ಪುರಸಭೆ ಆಶ್ರಯ ಮನೆಯ ಹಂಚಿಕೆ ಮಾಡಬೇಕು ಎಂದು ಆಗ್ರಹಿಸಿ ಪುರಸಭೆ ಮುಖ್ಯ ಅಧಿಕಾರಿಗಳಿಗೆ ಮನವಿ. ಮುಂಡರಗಿ ಪಟ್ಟಣದ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಆಶ್ರಯ ಮನೆ ನಿವೇಶನಗಳನ್ನು ನಿರಾಶ್ರಿತರಿಗೆ ಹಂಚಿಕೆ ಮಾಡಬೇಕು. ಮುಂಡರಗಿ ಪಟ್ಟಣದ ಪುರಸಭೆ ವ್ಯಾಪ್ತಿಯಲ್ಲಿ 2017ನೇ ಇಸ್ವಿಯಲ್ಲಿ ಮುಂಡರಗಿಯ ಬಡ ಹಾಗೂ ನಿರ್ಗತಿಕ ಜನಗಳಿಗೆ ಆಶ್ರಯ ಮನೆ ನಿರ್ಮಿಸಲು ನಿವೇಶನಗಳನ್ನು ಕೊಡಬೇಕೆಂದು ಜಾಗವನ್ನು ಖರೀದಿಸಲಾಗಿದೆ. ಆದರೆ ಇದುವರೆಗೂ ಕೂಡ ಮುಂಡರಗಿ ಭಾಗದ ಯಾವ ಜನಪ್ರತಿನಿಧಿಗಳು ಹಾಗೂ ಸರ್ಕಾರಿ ಅಧಿಕಾರಿಗಳು, ಪುರಸಭೆ ಅಧಿಕಾರಿಗಳು ಯಾವ ಜನತೆಗೂ ವಿತರಿಸಿಲ್ಲ. ನಿವೇಶನಗಳನ್ನು ಹಂಚಿಕೆ ಮಾಡಬೇಕು, ಇಲ್ಲವಾದಲ್ಲಿ ಪುರಸಭೆ ಕಚೇರಿಯ ಎದುರು ನಮ್ಮ ಸಂಘದ ಅಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರೊಂದಿಗೆ ಪುರಸಭೆ ಎದುರು ಧರಣಿಯನ್ನ ನಡೆಸಲಾಗುವುದು ಎಂದು ಹೇಳಿದ್ದಾರೆ. ಶ್ರೀ ಬುದ್ಧ ಬಸವ ಅಂಬೇಡ್ಕರ ಯುವಕ ಸಂಘದಿಂದ ಪುರಸಭೆ ಮುಖ್ಯ ಅಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ರಾಜಾ ಸಾಬ್ ಬೆಟಗೇರಿ, ರಾಯ್ಮನ್ ಸಾಬ್ ಕೆ ಒಂಟಿ, ರಘು ನೆರೆಗಲ್ಲು, ಮುತ್ತಣ್ಣ ಬಳ್ಳಾರಿ, ಬಾಬು ಸಾಬ್, ಲತಾಫ್, ಮುಸ್ತಾಫ್ ನಗಾರಿ, ಅಬ್ದುಲ್ ರಾಜೇಶ್ ಗೊಂಡಬಾಳು ಇದ್ದರು. Bureau report Arjun Hosmani, Prajapower TV, Mundargi.
ಆಶ್ರಯ ಮನೆಗೆ ನಿವಾಸಿಗಳನ್ನು ಖರೀದಿ ಮಾಡಿದ ಸರ್ಕಾರ, ಆದರೆ ಬಡ ಹಾಗೂ ನಿರಾಶ್ರಿತ ಹಾಗೂ ನಿರ್ಗತಿಕರಿಗೆ ಇದುವರೆಗೂ ಸಹಿತ ಒಂದು ಆಶ್ರಯ ಮನೆ ಇಲ್ಲ. ಇದು ಅಗ್ದಿ ಖೇದಕರ ಸಂಗತಿ. ಯಾಕೆಂದರೆ ಎಲ್ಲ ನಮ್ಮ ಮುಂಡರಗಿ ಜನತೆ ಅಪಾರ ಬಡ ಜನತೆ ಹಾಗೂ ಏನು ವಲಸೆ ಬಂದಂಥ ಜನಗಳು ನಮ್ಮ ಮುಂಡ್ರಿಗೆಯಲ್ಲಿ ಬಹಳ ನೆಲೆಸಿದ್ದಾರೆ. ಅವರಿಗೆ ಯಾರೂ ಕೂಡ ಆಶ್ರಯ ಮನೆ, ಅವರಿಗೆ ನಿವೇಶನಗಳಿರುವುದಿಲ್ಲ. ಒಂದು ಜೋಪಡಿಯಲ್ಲಿ, ದೇವಸ್ಥಾನದಲ್ಲಿ ಹಾಗೂ ಸರ್ಕಾರಿ ಜಾಗಗಳಲ್ಲಿ, ಬಸ್ ಸ್ಟ್ಯಾಂಡ್ಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಹಾಗೂ ಒಂದೊಂದು ಸಣ್ಣ ಮನೆಯಲ್ಲಿ ಒಂದು 200-300 ಅಡಿಯಲ್ಲಿ 7-8 ಜನ ವಾಸ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಆದ ನಾವೆಲ್ಲ ನಮ್ಮ ಸಂಘದ ಸದಸ್ಯರು ಹಾಗೂ ಎಲ್ಲ ನಗರದ ಹಿರಿಯರು ಕೂಡ ಇಲ್ಲಿ ಆಗಮಿಸಿ ನಾವು ಈ ಒಂದು ಮುಖ್ಯಾಧಿಕಾರಿ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ಒಂದು ಹೋರಾಟದ ಹಾಗೂ ಮನವಿಯನ್ನು ಸಲ್ಲಿಸುವ ಕುರಿತು ನಮ್ಮ ಕಟ್ಟಡ ಕಾರ್ಮಿಕ ಸಂಘದ ಅಧ್ಯಕ್ಷ ಅಂತ ರೆಹಮಾನ್ ಒಂಟೇರು ಒಂದೆರಡು ಮಾತುಗಳನ್ನು ಹೇಳ್ಬೇಕಂತೇಳಿ ಅವರಲ್ಲಿ ವಿನಂತಿಸ್ಕೊಳ್ತೇನೆ.
ದಯವಿಟ್ಟು ತಾವು ಪರಿಶೀಲನೆ ಮಾಡಿ ಅವ್ರಿಗೆ ಅತಿ ಶೀಘ್ರದೊಳಗೆ ಮನೆ ಕೊಡಬೇಕು. ಯಾಕಂದ್ರೆ ಸಾಹೇಬ್ರ, ಇವತ್ತು 500 ರೂಪಾಯಿ ದುಡಿದು ಇವತ್ತು ಸಾಲಿ ಫೀ, ಅನಂತರ ಮನೆ ಖರ್ಚು ನೋಡ್ಕೊಂಡು ಇವತ್ತು ಬಾಡಿಗೆ ಕಟ್ಟುವಂಥ ವ್ಯವಸ್ಥೆ ಆಗೈತಿ. ಇವರು ಸುಮಾರು ಒಂದು 10 ವರ್ಷ ಆದರೂ ಕೂಡ ಇವತ್ತು ಆಶ್ರಯ ಮನೆ ಕೊಡ್ತಾ ಇಲ್ಲ ನೀವು. ಅದು ಏನು ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ಇದೇ ಥರ ಏನೋ ಮಾಡಾಕತ್ರ ಮುಂದಿನ ದಿನಗಳಲ್ಲಿ ನಾವು ಅಹೋರಾತ್ರಿ ಕೂಡ ಹಮ್ಕೊಂತೀವಿ. ಅದಕ್ಕೆ ಅವಕಾಶ ಕೊಡಬೇಡ್ರಿ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ದಯವಿಟ್ಟು ಸೂಕ್ತವಾಗಿ ಜಲ್ದಿ ಅವ್ರಿಗೆ ತಿಳಿಸಿ ಈ ಮನೆ ಇಲ್ಲದವ್ರಿಗೆ ದಯವಿಟ್ಟು ಮನೆ ಕೊಡ್ಬೇಕಂತಂದು ತಮ್ಮಲ್ಲಿ ಈ ಮೂಲಕ ಕಳಕಳಿಯಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. ಹಾಗೆ ಕೂಡ ಇನ್ನೊಮ್ಮೆ ನಮಗೆ ಹೋರಾಟ ಮಾಡೋಕೆ ಅವಕಾಶ ಕೊಡಬೇಡ್ರಿ ಅಂತಂದು ಹೇಳಿ ತಮ್ಮಲ್ಲಿ ಈ ಮೂಲಕವನ್ನು ಮನವಿ ಮಾಡ್ಕೊತಾ ಇದ್ದೀನಿ. ಯಾಕಂದ್ರೆ ಈಗ ನಿಜವಾದ ಕಟ್ಟಡ ಕಾರ್ಮಿಕರಿಗೂ ಇಲ್ಲ, ಇವತ್ತು ಕೂಲಿ ಕಾರ್ಮಿಕರಿಗೆ ಇಲ್ಲ, ಇವತ್ತು ರೈತರಿಗೆ ಇಲ್ಲ. ಇವರು ಯಾರಿಗೆ ಕೊಡ್ತಾ ಇದ್ರಪ್ಪ ಅಂದ್ರೆ ಮನೆ ಈಗ ಎಲ್ಲ ಹೊಲ ಮನೆ ಇದ್ದಂಥವ್ರ ಲಿಸ್ಟ್ ಮೊನ್ನೆ ಹಚ್ಚಿದ್ರಿ. ಆ ಲಿಸ್ಟ್ ನಾವು ಕೂಡ ತೆಗ್ಸಿದ್ವಿ. ಅದನ್ನು ಆ ಪ್ರಕಾರ ಆಗ್ಬಾರ್ದು. ನಿಮಗೂ ಕೂಡ ನಾವು ನಮ್ಮ ಸಂಘದವರು ಸಹಕಾರ ಮಾಡ್ತೀವಿ. ಪ್ರತಿಯೊಂದು ಮನೆಗೆ ಹೋಗಿ ಪರಿಶೀಲನೆ ಮಾಡಿ ಇವತ್ತು ಏನೇ ಇಲ್ಲದವರಿಗೆ, ಬಾಡಿ ಇದ್ದಂಥ ಮನೆಯವ್ರಿಗೆ, ಇವತ್ತು ಅಣ್ತಮ್ಮಳು ಬ್ಯಾರೆ ಆದಂಥವ್ರಿಗೆ ದಯವಿಟ್ಟು ಅದನ್ನು ಪರಿಶೀಲನೆ ಮಾಡಿ ಅವ್ರಿಗೆ ಮನೆ ಕೊಡ್ಬೇಕಂತಂದು ಹೇಳಿ ತಮ್ಮ ಈ ಮೂಲಕ ಒಂದು ಮನವಿ ಮಾಡ್ಕೊತಾ ಇದೀವಿ.
ನೇಮಕ ಆಗಿದ್ದಾರೆ. ಅವರಲ್ಲಿಯೂ ಸಹಿತ ಮನವಿ ಮಾಡ್ಕೊಂತ ಇದ್ದೀವಿ. ನಮ್ಮ ಶಿರಹಟ್ಟಿ ಮತಕ್ಷೇತ್ರದ ಶ್ರೀಮಾನ್ಯ ಶಾಸಕರಾದಂತಹ ಚಂದ್ರು ಲಮಾಣಿ ಅವರಲ್ಲಿ ಸಹಿತ ನಾವು ವಿನಂತಿ ಮಾಡ್ಕೊತಾ ಇದ್ದೀವಿ. ಜನಪ್ರತಿನಿಧಿಗಳಲ್ಲಿ ಸಹಿತ ವಿನಂತಿ ಮಾಡ್ಕೊಳ್ಳೋದು ಏನಂತಂದ್ರೆ, ಇವು ಕೇವಲ ಭಾಷಣಕ್ಕಾಗಿ ಈ ಒಂದು ಮನವಿಗಳು ಆಗ್ಬಾರ್ದು. ಈ ಒಂದು ಮನೆಗಳು ಏನು ನಿವೇಶನಗಳು ಅದಾವಲ್ಲ, ಸರಿಯಾದ ರೀತಿಯಲ್ಲಿ ಯಾರು ಅರ್ಹರಿದ್ದಾರೋ, ಯಾರು they are fit ಇದ್ದಾರೋ ಅವ್ರಿಗಷ್ಟೇ ಮನೆಗಳನ್ನು ಕೊಡುವಂತ ವ್ಯವಸ್ಥೆ ಇಲ್ಲಿ ಆಗ್ಬೇಕು. ಇಲ್ಲಿ ನಮ್ಮ ಮಾವ, ನಮ್ಮ ಅಣ್ಣ ಅಥವಾ ಸಂಬಂಧಿಕರು ಅನ್ನುವಂಥ ಒಂದು ಭಾವನೆಯನ್ನು ಬಿಟ್ಟು ಅತಿ ಅವಶ್ಯ ಇರುವಂತಹ ವ್ಯಕ್ತಿಗಳು. ಯಾಕಂದ್ರೆ ಇವತ್ತು ನಮ್ಮ ಮುಂಡರಗಿ ಬಹು ಬೇಗನೆ ಬೆಳೆಯುವಂತ ಒಂದು ನಗರ ಆಗ್ತಾ ಇದೆ. ಇಲ್ಲಿ ವಲಸೆ, ನಮ್ಮ ಮುತ್ತಣ್ಣವ್ರು ಹೇಳಿದ ಪ್ರಕಾರ, ಕರವೇ ಅಧ್ಯಕ್ಷರು ಹೇಳಿದ ಪ್ರಕಾರ ವಲಸೆ ಜನ ಬಹಳ ಬರ್ತಾ ಇದ್ದಾರೆ ಸರ್. ನಮ್ಮ ಮುಂಡರಗಿ ಜನಕ್ಕೆ, ಮುಂಡರಗಿ ನಗರಕ್ಕೆ ಹಳ್ಳಿಯಿಂದ ಬರ್ತಾ ಇದ್ದಾರೆ, ಬೇರೆ ಬೇರೆ ಊರುಗಳಿಂದ ಇಲ್ಲಿ ಕೆಲಸವನ್ನು ಹುಡ್ಕೊಂಡು ಬರ್ತಾ ಇದ್ದಾರೆ. ಅವರೆಲ್ಲ ಬಂದು ಇಲ್ಲೇ ಬಾಡಿಗೆ ಮನೆಗಳು ಹೆಚ್ಚಾಗ್ತಾ ಇದ್ದಾವೆ. ಒಂದು ಮನೆಯೊಳಗೆ ಬಹಳ ಜನ ವಾಸಿಸ್ತಾ ಇದ್ದಾರೆ. ಉಸಿರುಗಡುವಂತ ವಾತಾವರಣ ಇರುವಂತ ಸಂದರ್ಭದೊಳಗ ನಾಲ್ಕು ನಾಲ್ಕು ಐದೈದು ಎಂಟೆಂಟು ಮನೆ, ಎಂಟೆಂಟು ಜನ ಒಂದೊಂದು ಸಣ್ಣ ಕೊಠಡಿಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇವೆಲ್ಲವನ್ನು ಸಹಿತ ಗಂಭೀರ ತಗೋಬೇಕು ನಾವೆಲ್ಲ. ಇವು ಕೇವಲ ಏನಾಗ್ತದೆ ಅಂದ್ರೆ ಇನ್ನು ಆ ಪ್ರೊಸೆಸ್ ಆಗ್ಬೇಕು, ಅಫಿಷಿಯಲಿ ಮುಂದುವರಿಬೇಕು, ಅದಾಗಿಲ್ಲ ಇದಾಗಿಲ್ಲ ಅನ್ನೋದಕ್ಕಿಂತ ಎಲ್ಲ ನಡೆಯುವುದು ಏನಕ್ಕಪ್ಪ ಸರ್?
ತೊಗೊಂಬಂದು ನಮ್ಮ ಮನೆಯಲ್ಲಿರುವಂಥ ಅಂಶಗಳನ್ನು ನಮ್ಮ ಆಡಳಿತಾಧಿಕಾರಿಗಳಿಗೆ ಮತ್ತು ಶಾಸಕರ ಗಮನಕ್ಕೆ ತೊಗೊಂಬಂದು, ಸಮಿತಿ ಸದಸ್ಯರ ಗಮನಕ್ಕೆ ತೊಗೊಂಬಂದು, ಆದಷ್ಟು ಒಂದು ಶೀಘ್ರವಾಗಿ ಒಂದು ಸಭೆ ಕರೆದು ನಿವೇಶನ ಹಂಚಿಕೆ ಮಾಡುವಂಥ ಕ್ರಮ ನಾವು ಮಾಡ್ತೇವೆ ಅಂತೇಳಿ ನಮಗೆಲ್ಲ ನಾನು ಈ ಮೂಲಕ ತಿಳಿಸ್ತೇನೆ.